ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಅಮ್ಮನ ಮನೆಯಲ್ಲೇ ಈ ಒಂದು ವ್ಲಾಗ್ನ ಮಾಡ್ತಾ ಇದ್ದೀನಿ. ಒಂದೊಂದು ಮಕ್ಕಳು ಇಟ್ಕೊಂಡು ವೀಡಿಯೋ ಮಾಡ್ಕೊಳ್ಳೋದೇ ಕಷ್ಟ ಆಗುತ್ತೆ. ಅದರಲ್ಲೂ ಇವಾಗ ನಮ್ಮ ಮನೇಲಿ ಮೂರು ಮಕ್ಕಳಿದ್ದಾವೆ. ಇವ್ರುಗಳ ಮಧ್ಯೆ ವೀಡಿಯೋನ ಜಾಸ್ತಿ ಮಾಡೋದಕ್ಕಾಗಲಿಲ್ಲ, ಹಾಗೆಯೇ ಯಾವುದೇ ರೀತಿ ರೆಸಿಪಿನೂ ಕೂಡ ಮಾಡೋದಕ್ಕಾಗಲಿಲ್ಲ. ಇವತ್ತು ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ನಿನ್ನೆ ಯುಗಾದಿ ಹಬ್ಬ, ಎಲ್ಲ ಕಡೆ ಬೇಳೆನ ಆಡ್ತಾರೆ, ಅಂದರೆ ಪಂಜೆನ ಆಡ್ತಾರೆ. ನನ್ನ ಪ್ರಕಾರ ಈ ಆಟಗಳನ್ನೆಲ್ಲ ಆಡೋದು ತಪ್ಪು. ನಮ್ಮನೇಲೂ ಒಂದಿಬ್ಬರು ಆಟ ಆಡೋದಕ್ಕೆ ಹೋಗಿದ್ರು. ಸೊ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಆದರೆ ಆಡೋದು ತಪ್ಪು, ನನ್ನ ಪ್ರಕಾರ ತಪ್ಪು ಅಂತ ಅನಿಸುತ್ತೆ. ಇವಾಗ ಹೋದರೆ ನಮ್ಮ ಕೈಯಿಂದ ಕಷ್ಟಪಟ್ಟು ದುಡ್ದಿರೋ ಅಂಥ ದುಡ್ಡು ಹೋಗ್ಬಿಡುತ್ತೆ.
ಅಲ್ಲ ಕಣಮ್ಮ, ಕೇಳ್ತಿದ್ದ.
ಅವಳಿಲ್ಲ, ಚೇಂಜ್ ಇದ್ದಾಳೆ ಅಂತ ನೂರ ಹತ್ತು ರೂಪಾಯಿ ಕೊಟ್ಲು. ಅದೇ ಉಳಿದಿದ್ದು ನೂರು ರೂಪಾಯಿ, ಹತ್ತು ರೂಪಾಯಿ ಉಳಿತು ಬರೀ.
ಇನ್ನು ಈ ಆಟಗಳೆಲ್ಲ ಹೆಂಗೆ ಅಂತ ಅಂದರೆ, ಬಂದರೆ ಇನ್ನೂ ಬೇಕು ಅನ್ನೋ ಆಸೆ ಬರುತ್ತೆ, ಹೋದರೆ ಹೋಗಿರೋದು ಬರಲಿ ಅಂತ ಆಟ ಆಡ್ತಾರೆ. ನಮ್ಮನೆಯವರು ಕೂಡ ಆಟಕ್ಕೆ ಹೋಗಿದ್ರಂತೆ. ನಮ್ಮನೆಯವರು ಈ ಆಟದಲ್ಲಿ ಇರೋ ಅಂಥದ್ದನ್ನು ಕಳ್ಕೊಂಡ್ರೆ ಅಥವಾ ಕಳಿಸ್ಕೊಂಡ್ರೆ ಅನ್ನೋದನ್ನ ಹೇಳ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಬೆಳಗಿಂದ ಸಂಜೆವರೆಗೂ ಕಷ್ಟಪಟ್ಟು ದುಡಿತೀವಿ. ತಿಂಗಳೆಲ್ಲ ದುಡ್ದು ತಿಂಗಳು ಕೊನೆಯಲ್ಲಿ ಸಂಬಳನ ಇಸ್ಕೊಂಡು ಮನೆ ಸಂಸಾರನ ಮೇಂಟೈನ್ ಮಾಡ್ತೀವಿ. ಒಂದೇ ಒಂದು ನಿಮಿಷದಲ್ಲಿ ಇಲ್ಲ ಒಂದು ಗಂಟೆನಲ್ಲಿ ನಾವು ದುಡ್ದಿರೋ ದುಡ್ಡನ್ನೆಲ್ಲ ಕಳ್ಕೊಂಬಂದ್ಬಿಡ್ತೀವಿ. ಸೊ ಆ ಆಟ ಆಡೋದು ಆ ಒಂದು ಕಾರಣಕ್ಕೆ ತಪ್ಪು ಅಂತ ನನಗನ್ಸುತ್ತೆ.
ನಡ್ರಿ.
ಇನ್ನು ನನ್ನ ತಮ್ಮ ಬೆಳಿಗ್ಗೆನೇ ಕೆಲ್ಸಕ್ಕೆ ಹೋಗ್ತಾನೆ, ನಮ್ಮಮ್ಮ ಬೇಗನೆ ಎದ್ದು ತಿಂಡಿನ ಮಾಡಿಕೊಡ್ತಾರೆ. ಇನ್ನು ನನ್ನ ಮಗನಿಗೆ ಕ್ರಿಕೆಟು ಅಂತ ಅಂದರೆ ಸಖತ್ತು ಇಷ್ಟ. ಅವನು ಎನಿ ಟೈಮ್ ಕ್ರಿಕೆಟ್ ಹಾಕ್ಕೊಂಡು ನೋಡ್ತಾನೆ. ನಮಗೆ ಬೇರೆ ಚಾನಲ್ ಯಾವುದನ್ನು ನೋಡೋದಕ್ಕೆ ಕೊಡೋದೇ ಇಲ್ಲ. ಇನ್ನು ನಮ್ಮನೇಲಿ ಡಿಶ್ ಹಾಕ್ಸಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಉಳ್ಕೊಳ್ಳೋಣ ಅಂತ ಉಳ್ಕೊಂಡಿದ್ದಾನೆ. ಇನ್ನು ನಾನು ಈ ಸಣ್ಣ ಮಕ್ಳುಗಳಿಗೆಲ್ಲ ತಿನ್ನಿಸ್ಕೊಂಡು ಅವನಿಗೂ ತಿಂಡಿ ಕೊಟ್ಟು ನಾನು ತಿಂಡಿ ತಿಂದು, ಇನ್ನಿವತ್ತು ಅಂಗನವಾಡಿ ಕಳಿಸೋದಕ್ಕೆ ಅಂಗನವಾಡಿಗೆ ರಜೆ ಬೇರೆ ಇತ್ತು. ಅಂಗನವಾಡಿ ರಜೆ ಇತ್ತು ಅಂದರೆ ಈ ಮಕ್ಳುಗಳನ್ನ ಮೇಂಟೈನ್ ಮಾಡೋದೇ ಕಷ್ಟ ಅಂತ ಬರುತ್ತೆ. ಇನ್ನು ಇವರಿಬ್ಬರು ಜೊತೆಗೆ ಕುತ್ಕೊಂಡು ಒಂದು ನಿಮಿಷ ಅಷ್ಟೇ ಚೆನ್ನಾಗಿ ಆಟಾಡೋದು. ಒನ್ ಅವರಲ್ಲಿ ಒಂದು ನಿಮಿಷ ಚೆನ್ನಾಗಿ ಆಟ ಆಡಿದ್ರೆ ಇನ್ನು ಐವತ್ತೊಂಬತ್ತು ನಿಮಿಷ ಜಗಳನೇ ಆಡ್ತಿರ್ತಾರೆ. ಹಾಗಾಗಿ ಇವರಿಬ್ಬರು ಪಕ್ಕದಲ್ಲೇ ಕುತ್ಕೊಂಡಿರ್ತೀನಿ ನಾನು. ನಾನಿದ್ದೀನಿ ಅಂತ ಅಂದರೆ ಸ್ವಲ್ಪ ಹೊಡೆದಾಡೋದಿಲ್ಲ, ಸ್ವಲ್ಪ ನಾರ್ಮಲಾಗಿ ಆಟ ಆಡ್ತವೆ. ಹಾಗಾಗಿ ಅವ್ರನ್ನ ಬಿಟ್ಟು ಎಲ್ಲೂ ಹೋಗೋದಿಲ್ಲ. ಅದಕ್ಕಾಗಿಯೇ ಜಾಸ್ತಿ ವೀಡಿಯೋ ಎಲ್ಲ ಮಾಡೋದಕ್ಕಾಗಲಿಲ್ಲ. ಚಿಕ್ಕ ಮಕ್ಕಳಿರುವಾಗೆಲ್ಲ ಹೀಗೇ, ಇನ್ನು ಬೆಳೀತಾ ಬೆಳೀತಾ ಎಲ್ಲ ಚೇಂಜ್ ಆಗ್ತಾ ಹೋಗ್ತವೆ. ನಾವೂ ಕೂಡ, ನಾನು ನನ್ನ ತಂಗಿನೂ ಕೂಡ ಇದೇ ಥರ ಆಡ್ತಾಯಿದ್ವಿ. ಇವಾಗ ಯಾವಾಗಲಾದ್ರೂ ಜೊತೆಗೆ ಸಿಕ್ಕಿದ್ರೆ ಸೊ ಇಷ್ಟು ಬೇಗ ಮುಗ್ದೋಯ್ತಾ ದಿನ ಅಂತ ಅನಿಸುತ್ತೆ. ಇನ್ನೂ ಒಂದೆರಡು ದಿನ ಜೊತೇಲಿರಬೇಕು ಅಂತ ಅನಿಸುತ್ತೆ. ಚಿಕ್ಕವರಾಗಿದ್ದಾಗ ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ಜಗಳ ಆಡ್ಕೊಂಡು ಕುತ್ಕೊಳ್ತಾ ಇದ್ವಿ. ಅದೇ ಇವಾಗೆಲ್ಲ ಜೊತೆ ಇರೋದಕ್ಕೆ ಟೈಮ್ ಸಿಕ್ಕರೆ ಸಾಕಲ್ಲಪ್ಪ ಅಂತ ಅನಿಸುತ್ತೆ. ಇನ್ನು ನನ್ನ ಮಗಳಿಗೆ ಇವಳು ಹೊಡೆದ್ಬಿಟ್ಟಿದ್ದಾಳೆ. ಸೊ ಅವಳನ್ನ ಸಾರಿ ಕೇಳು ಅಂತ ಕೇಳಿಸ್ತಾ ಇದ್ದೀನಿ. ಪಾಪ ಹೇಳಿದ ಮಾತು ಕೇಳುತ್ತೆ ಮುದ್ದು ಬಂಗಾರ, ಆದರೆ ಒಂದೊಂದು ಸಲ ಚೇಷ್ಟೆ ಮಾಡಿಬಿಡುತ್ತೆ. ಈ ಕೈಯಲ್ಲಿ ಏನಿರುತ್ತೆ ಅದರಲ್ಲೇ ಹೊಡೆಯೋಕೆ ಹೋಗ್ಬಿಡ್ತಾಳೆ. ಮಕ್ಕಳಲ್ವಾ, ಅವಕ್ಕೇನು ಗೊತ್ತಾಗುತ್ತೆ? ದೊಡ್ಡವರಾದವ್ರು ನಾವು ಜೊತೇಲಿದ್ದು ಮಕ್ಳುಗಳನ್ನ ನೋಡ್ಕೊಬೇಕು. ಅದರಲ್ಲೂ ಒಬ್ಳನ್ನ ಮುದ್ದು ಮಾಡಿದ್ರೆ ಇನ್ನೊಬ್ಳಿಗೆ ಹೊಟ್ಟೆ ಕಿಚ್ಚು.
ಇವಳನ್ನ ಮುದ್ದು ಮಾಡಿದ್ರೆ ಅವಳಿಗೆ ಹೊಟ್ಟೆ ಕಿಚ್ಚು. ನಾನಂತೂ ಮಕ್ಳುಗಳಿದ್ರು ಅಂತ ಅಂದರೆ ಮಕ್ಳ ಜೊತೆ ಮಕ್ಕಳಾಗೆ ಆಟ ಆಡ್ತೀನಿ. ಇನ್ನು ಹೊರಗಡೆ ಬಿಟ್ಟು ಆಟ ಆಡಿಸ್ಕೊಳ್ಳೋಣ ಅಂತ ಅಂದರೆ ಉರಿ ಬಿಸಿಲು, ಆ ಉರಿ ಬಿಸಿಲಲ್ಲಿ ಕಾಲು ಹೊರಗಡೆ ಇಡೋದಕ್ಕೆ ಆಗೋದಿಲ್ಲ. ಒಳಗಡೆನೆ ಆಟ ಆಡಿಸ್ತಾ ಇದ್ದೀನಿ. ಇವ್ರಿಗೆಲ್ಲ ಬೇಜಾರಾಯಿತು ಅನ್ಸುತ್ತೆ. ಮುದ್ದು ಫೋನ್ ಬೇಕು ಅಂತ ಅಂದ್ಲು, ಹೊಸ ಫೋನ್ ಕೊಡ್ತೀನಿ ಅಂತ ಕರ್ಕೊಂಡೋಗಿದ್ದೀವಿ. ಹೊಸ ಫೋನ್, ಮುದ್ದುಗೊಂದು ಗೊಂಬೆಗೊಂದು. ಹ್ಞೂ
ಇದು ಏನಕ್ಕೆ ಬಿಚ್ಚಿದೆ?
ಹಿಂಗೆ ಹಿಂಗೆ ಹಿಂಗೆ. ಅದು ಚೆನ್ನಾಗಿಲ್ಲ, ಕುಡಿಲಿ ಇತ್ತಾಗ. ಇದು ನೀನ್ ತಳುವ ಹೊಸ ಫೋನು. ಅಮ್ಮ ಕೀಪ್ಯಾಡ್ ಇಟ್ಬಿಟ್ಟು ಹೊಸ ಫೋನು ನಂಗೆ ಮಾಡೋಣ.
ಹ್ಞೂ
ಹ್ಞೂ, ಕೊಡವ ಒಂದ ಅವಳಿಗೆ ತಡೆ. ಕೊಡವ ನೀನು ಇದನ್ನ.
ಅದು ನಂದು.
ಹ್ಞೂ.
ಇದು.
ಇನ್ನು ಅವ್ರನ್ನ ಆಟ ಆಡಿಸ್ಕೊಂಡು ಸ್ವಲ್ಪ ತರಕಾರಿ ಸಾಂಬಾರನ್ನ ಮಾಡಿ ಮುದ್ದೆನ ಮಾಡಿದ್ದೆ. ನಮ್ಮನೆಯವ್ರು ಇವತ್ತು ಊಟನ ತೊಗೊಂಡೋಗಿರಲಿಲ್ಲ, ಮನೆಗೆ ಊಟಕ್ಕೆ ಬಂದಿದ್ದಾರೆ. ರೀ ಬೇಳೆ ಆಡಿದ್ರಲ್ಲ ಎಷ್ಟು ಬಂತು ಅಂತ ಕೇಳಿದ್ರೆ ಎಷ್ಟು ಬರಲಿಲ್ಲ, ಬರಲೂ ಇಲ್ಲ ಹೋಗ್ಲೂ ಇಲ್ಲ, ಸರಿ ಆಯಿತು ಅಂತ ಅಂದರು. ಆ ದುಡ್ಡು ಬರೋದು ಬೇಡ ಹೋಗೋದು ಬೇಡ ಅಂತ ಆಟಗಳಿಗೆಲ್ಲ ಕೈ ಹಾಕೋದಕ್ಕೆ ಹೋಗಬಾರ್ದು, ಇದು ನನ್ನ ಅನಿಸಿಕೆ. ನಿಮಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ. ಇದಿಷ್ಟು ಇವತ್ತಿನ ಮಿನಿ ವ್ಲಾಗ್ ಆಗಿತ್ತು. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.